ಬೇಲೂರು ಪಟ್ಟಣದ ನೆಹರು ನಗರದಲ್ಲಿ ನೂತನವಾಗಿ ಆರಂಭಗೊಂಡ ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ನೂತನ ಕಚೇರಿಯನ್ನು ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ರಾಜಶೇಖರ್ ಅವರು ಉದ್ಘಾಟಿಸಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಪತ್ರಕರ್ತರು ಯಾವುದೇ ಜಾತಿ ಧರ್ಮದ ಪರ ಕೆಲಸ ಮಾಡದೆ ಸಮಾಜಕ್ಕೆ ನೈಜ ಸುದ್ದಿಗಳನ್ನು ಸಾರುವ ಮೂಲಕ ಮುಂದಾಗಬೇಕೇ ವಿನಃ ಪ್ರತಿಷ್ಠೆಗೆ ವೈಯಕ್ತಿಕವಾಗಿ ನಿಂದನೆ, ತೇಜೋವಧೆ ಮಾಡುವುದು ವೃತ್ತಿಧರ್ಮಕ್ಕೆ ಸಲ್ಲದು ಎಂದು ಹೇಳಿದರು.
ಒಂದು ಕಂಪ್ಯೂಟರ್ ಹಾಕಿ ಸುದ್ದಿ ಇಲ್ಲಿಂದಲೇ ಎಲ್ಲರಿಗೂ ಹೋಗಂಗೆ. ಯಾಕೆಂದರೆ ಸುದ್ದಿಗಳು ತಲುಪಿಸೋದು ಏನಾಗಿದೆ, ಈಗ ಕಾಪಿ ಪೇಸ್ಟ್ ಜಾಸ್ತಿ ಆಗಿರೋದ್ರಿಂದ ಪತ್ರಕರ್ತರು ತುಂಬ ಕ್ರಿಯಾಶೀಲ ಆಗಿದ್ದಾರೆ. ಇಲ್ಲೊಂದು ಕಂಪ್ಯೂಟರ್ ಹಾಕಿ ಎಲ್ಲ ಸುದ್ದಿಗಳು ಇಲ್ಲಿ ಈ ಮೂಲಕನೇ ಎಲ್ಲರಿಗೂ ತಲುಪಬೇಕು ಕೆಲಸನ. ಅದು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಎಲ್ಲ ಆಗಿರ್ಬೋದು. ಆಮೇಲೆ ಯಾರೇ ನಿಮ್ಮ ಪತ್ರಕರ್ತ ಇದು ಕಚೇರಿ ಮಾಡಿರೋದು ಸುಮ್ಮನೆ ತಾಲೂಕು ಪತ್ರಕರ್ತರ ಸಂಘ ಅಷ್ಟೇ ಹೆಸರೇನೆ, ಆದರೆ ಈ ಕಚೇರಿ ನಿಮ್ಮದು, ಇದು ಯಾವ ಬೇಕಾದ್ರೂ ಬರ್ಬೋದು. ಮತ್ತು ಪತ್ರಕರ್ತರು ಒಂದೆಡೆ ಸಿಗೋಕ್ಕೆ ಕೆಲಸ ಇದು ಮಾಡ್ತದೆ. ಯಾಕಂದರೆ ಬಸವರಾಜ್ ಅಲ್ಲಿದ್ದಾರೆ, ಇವ್ರು ಇಲ್ಲಿದ್ದಾರೆ, ಹುಡುಕಾಡಂಗಿಲ್ಲ. ಈ ಸಂಘದ ಕಚೇರಿಗೆ ಬಂದರೆ ನಿಮ್ಮ ಸುದ್ದಿಗಳಾಗಲಿ, ನಿಮ್ಮ ಸಮಸ್ಯೆಗಳಾಗಲಿ, ಇದೆಲ್ಲದೂ ಕೂಡ ಬೆಳಕು ಚೆಲ್ಲಕ್ಕೋಸ್ಕರ ಈ ಕಚೇರಿ ಆಗಿದೆ. ಮತ್ತು ಪತ್ರಕರ್ತರು ತುಂಬ ಕಷ್ಟದಲ್ಲಿ ಇರ್ತಾರೆ, ಇಲ್ಲ ಅಂತಲ್ಲ. ಅದಕ್ಕೆ ಸಾರ್ವಜನಿಕರೊಟ್ಟಿಗೆ ಸಂಘ ಸಂಸ್ಥೆಗಳು ನಮ್ಮೊಟ್ಟಿಗೆ ನಿಲ್ಲಬೇಕು. ಯಾರು ನಿಮಗೆ ನೋಡಿ, ಈಗ ಈಗ ಸಮಾಜ ಭಾಳ ವಿಸ್ತಾರವಾಗಿದೆ. ಏನು ಹೇಳ್ತಾರೆ ಕೆಲವರೆಲ್ಲ, ನಾ ಆಗಿದೆ ಹೀಗಿದೆ ಅಂತೇಳಿ, ಇಲ್ಲ, ಎಲ್ಲರಿಗೂ ಸಣ್ಣ ಸಾಮಾನ್ಯ ಜನ ಗೊತ್ತಾ ಪತ್ರಕರ್ತರು ಯಾರು ಅಂತ ಗೊತ್ತಿಡೋ ಕೆಲಸ ಮಾಡ್ತಾರೆ ಈಗ. ಹಾಗಾಗಿ ನಾವೇ ಲೇಬಲ್ ಹಾಕೊಂಡು ನಾ ಇಂಥ ಪತ್ರಕರ್ತರು ಅಂತ ಪತ್ರಕರ್ತರು ಹೇಳೋ ಅವಶ್ಯಕತೆ ಇಲ್ಲ. ನಮ್ಮ ಬರವಣಿಗೆ ಮೂಲಕ ಪತ್ರಕರ್ತರು ಗುರ್ಸ್ಕೋಬೇಕಾಗಿದೆ. ನಮ್ಮ ಬರವಣಿಗೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅವ ಅವ್ರದ್ದು ನೋಡಿ, ರೈತ ಸಂಘದಲ್ಲಿದ್ದಾರೆ ಅಥವಾ ದಲಿತ ಸಂಘ ಇದೆ, ಆ ಸಂಘದ ಸಮಸ್ಯೆಗಳು ನೋಡಿ ಅವರು ನಮ್ಮೊಟ್ಟಿಗೆ ನಾವು ಅವ್ರೊಟ್ಟಿಗೆ ಇರೋಣ. ಅವ್ರು ಹೋದಾಗ ಆ ಸಮಸ್ಯೆಗಳನ್ನ ನಾವು ಬೆಳಕು ಪ್ರಯತ್ನ ಮಾಡಬೇಕು. ಆವಾಗ ನೋಡಿ ನಮ್ಮ ನಿಜವಾಗ್ಲೂ ಸಂಘ ಗುರ್ಸ್ಕೊಳತ್ತೆ.
ಪುರಸಭೆ ಅಧ್ಯಕ್ಷರಾದ ಉಷಾ ಸತೀಶ್ ಅವರು ಮಾತನಾಡಿ, ಪ್ರಜಾಪ್ರಭುತ್ವದಲ್ಲಿ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗದ ಜೊತೆಗೆ ಪತ್ರಿಕಾ ರಂಗವೂ ಒಂದು. ಪತ್ರಕರ್ತರು ಸಮಾಜದ ಒಳಿತಿಗಾಗಿ ಕಾರ್ಯನಿರ್ವಹಿಸಬೇಕು ಎಂದು ತಿಳಿಸಿ ನೂತನ ಸಂಘಕ್ಕೆ ಶುಭ ಕೋರಿದರು.
ಹೊಸ ಕಚೇರಿ ಓಪನ್ ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಒಳ್ಳೇದಾಗಲಿ, ಆಲ್ the best ಅಂತ ಹೇಳ್ತಾ, ನಮ್ಮ ಪ್ರಜಾಪ್ರಭುತ್ವದಲ್ಲಿ ಕೇಂದ್ರಾಂಗ, ಶಾಸಕಾಂಗ, ನ್ಯಾಯಾಂಗ ಅಂತ ಮೂರು ಅಂಗಗಳಿದೆ. ಅದೇ ರೀತಿ ಪ್ರಜಾಪ್ರಭುತ್ವ ನಮ್ಮ ಪತ್ ಮಾಧ್ಯಮ ಪ ಪ್ರಜಾಪ್ರಭುತ್ವದಲ್ಲೂ ನಾಲ್ಕನೇ ಅಂಗಾಗಿ ಇದು ನಮ್ಮ ಪತ್ರಿಕೆ ಉದ್ಯಮವು ಪ್ರತಿಪಾದಿಸುತ್ತದೆ. ಮತ್ತು ನಮ್ಮ ಏನು ನಾವು ಪತ್ರಿಕೆಯಲ್ಲಿ ಸತ್ಯವನ್ನೇ ಹೊರಹೊಮ್ಮಿಸಿ ಜನಕ್ಕೆ, ಜನಸಾಮಾನ್ಯರಿಗೆ ಅದ್ರ ಬಗ್ಗೆ ಮಾಹಿತಿ ನೀಡೋದು ನಮ್ಮ ಪತ್ರಿಕೆಯ ಮೂಲ ಉದ್ದೇಶ. ಸರ್ಕಾರಕ್ಕೆ ಆಗಿರ್ಬೋದು, ಜನಕ್ಕೆ, ಸಮಾಜಕ್ಕೆ ಆಗಿರ್ಬೋದು, ಎಲ್ಲ ರೀತಿ ಒಳ್ಳೆಯ ವಿಷಯಗಳನ್ನೇ ಹೊರಪಡ್ ಹೊರಪಟ್ಟು ಎಲ್ಲರಿಗೂ ಒಳ್ಳೇದು ಮಾಡಿ ಅಂತ ಹೇಳ್ತಾ, ಮತ್ತು ನಿಮ್ಗೆ ಹೊಸ ಪತ್ರಿಕೆ ಇವತ್ತು ಏನು ಓಪನ್ ಮಾಡಿದ್ದೀರ ನೂತನವಾಗಿ, ಎಲ್ರಿಗೂ ಆಲ್ the best. ಆದಷ್ಟು ಎಲ್ಲರೂ ಒಗ್ಗಟ್ಟಾಗಿರಿ, ಏನೇ ಬಂದರೂ ಎಲ್ಲ ನೀಟಾಗಿರಿ ಅಂತ ಹೇಳ್ತಾ ಧನ್ಯವಾದಗಳು.
ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಅನಿಲ್ ಆನಂದ್ ಅವರು ಮಾತನಾಡಿ, ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ಸದಸ್ಯರು ಕ್ರಿಯಾಶೀಲರಾಗಿದ್ದಾರೆ. ಸಮಾಜದಲ್ಲಿ ನಡೆಯುವ ಯಾವುದೇ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗದೆ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ಸಿಗುವಂತಹ ಕೆಲಸದಲ್ಲಿ ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ಸದಸ್ಯರು ತೊಡಗಿದ್ದಾರೆ ಎಂದರು.
ಚಿಕ್ಕಮಗಳೂರು ಸುಮಾರು ಸಂಘಟನೆಗಳು, ರಾಜ್ಯದಲ್ಲೂ ಬೇರೆ ಸಂಘಟನೆಗಳಿದೆ. ಆದರೆ ಯಾವ ಸಂಘಟನೆ ಉತ್ತಮವಾಗಿ ಕೆಲಸ ಮಾಡುತ್ತೆ, ಅವ್ರ ಜೊತೆ ಗುರ್ಸ್ಕೊಂಡ್ರೆ ನಾವ್ ಹೆಂಗೆ ಅನ್ನೋದು ನಾವು ಚಿಂತನೆ ಮಾಡ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವು ರಾಜಶೇಖರ್ ಸರ್ ಅವ್ರ ಕೆಲಸ, ನಾವು ಚಿಕ್ಕ ವಯಸ್ಸಿಂದಲೂ ನಾವು ಹುಡುಗರಾಗಿರ್ಬೇಕಾದ್ರೆ ಅವರ ಕೆಲಸ, ಅವರು ಇ ಟಿ ವಿ ಮತ್ತೆ ಕ್ರೈಮ್ ಸ್ಟೋರಿಲೆಲ್ಲ ಮಾಡ್ತಾ ಇರೋದು ಅವರ ವಿಷಯಗಳು ನೋಡ್ತಾ ಇದ್ರು. ಡೇರ್ ಅಂಡ್ ಡೆವಿಲ್ ಅವರು ಎಲ್ಲಿದ್ರು ಎಲ್ಲಿ ನುಗ್ಗಿ ಏನ್ ಬೇಕಾದ್ರೆ ಕೆಲಸ ಮಾಡ್ತಾರೆ. ಯಾಕಂದ್ರೆ ಒಬ್ಬ ರಾಜ್ಯಾಧ್ಯಕ್ಷರಾಗಕ್ಕೆ ಚಿಕ್ಕಮಗಳೂರು ಮಟ್ಟದಲ್ಲಿ ಸಾಧ್ಯ ಇರಲಿಲ್ಲ. ನಾವು ನೋಡ್ದಂಗೆ ಇಡೀ ರಾಜ್ಯನ ಕೆಲವೇ ದಿನಗಳು ಸಂಘಟಿಸಿ ರಾಜ್ಯ ಮಟ್ಟದಲ್ಲಿ ಸಂಘಟನೆ ಕಟ್ಟಿದ್ದಾರೆ. ಒಳ್ಳೆ ರೀತಿಯಲ್ಲಿ ಯಶಸ್ವಿಯಾಗಿ ನಡೆದಿದೆ. ಸುಮಾರು ಜನ ಬಂದಿದ್ರೆ, ಇನ್ನೂ ಸ್ವಲ್ಪ ಜನ ಮಿಸ್ ಮಾಡ್ಕೊಂಡ್ರು. ಒಳ್ಳೆ ಕಾರ್ಯಕ್ರಮ ಆ, ಅದು ಕೆಲವೇ ತಿಂಗಳುಗಳಲ್ಲಿ ಮಾಡಿದ್ದು. ನಾವು ಸರ್ ಎಲ್ಲ ಡೆಲ್ಲಿಗೆ ಹೋಗಿದ್ದು ಒಂದು ಕಾನ್ಫರೆನ್ಸು, ಅಲ್ಲೋಗಿ ಅಲ್ಲಿನ ವ್ಯವಸ್ಥೆಗಳು ನೋಡಿದ್ಮೇಲೆ ಕರ್ನಾಟಕದಲ್ಲೂ ಯಾಕೆ ನಾವು ಒಂದು ಒಳ್ಳೆ ಸಂಘಟನೆ ಕಟ್ಟಬಾರ್ದು ಅಂತ. ಏನಂದ್ರೆ ಸರ್ಕಾರಕ್ಕೆ ಅದೇ ಹೇಳಿದ್ನ, ಸರ್ಕಾರಕ್ಕೆ ಮುಟ್ಸಂತ ನಿಟ್ಟಿನಲ್ಲಿ ಆ ಇರೋ ಕೆಲವು ಟೀಮ್ಗಳು ಸೋತಿದೆ ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ನಾವ್ ಯಾಕೆ ಪ್ರಯತ್ನ ಪಡಬಾರ್ದು ಅಂತೇಳಿ ಅವರ ಹಿತಚಿಂತನೆಯಿಂದ ನಾವು ಮುನ್ನುಗ್ತಾ ಇದ್ವಿ. ಚಿಕ್ಕಮಗಳೂರು ನೋಡಿರ್ಬೋದು, ಇವತ್ತು ಅಜ್ಜಂಪುರದಲ್ಲಿ ಬಿಲ್ಡಿಂಗ್ ಆಗ್ತಾ ಇದೆ, ತರೀಕೆರೆಯಲ್ಲಿ ಬಿಲ್ಡಿಂಗ್ ಆಗ್ತದೆ, ಶೃಂಗೇರಿಯಲ್ಲಿ ಬಿಲ್ಡಿಂಗ್ ಆಗ್ತದೆ. ಏನೋ ಇರೋ ತನಕ ನಾವೇನು ಪತ್ರಿಕೋದ್ಯಮದಲ್ಲಿ ನೂರು ವರ್ಷ ಅಂತ ಇರೋದ್ರೊಳಗೆ ನಮ್ಮನ್ನ ನೆನೆಯಂಥದ್ದು ಏನಾದ್ರು ಒಂದು ಸಾಧನೆ ಮಾಡಬೇಕು ಅನ್ನೋದು ಅವರ ಕಲ್ಪನೆ. ಅವರ ಕಲ್ಪನೆಗೆ ನಾವು ಬೆನ್ನೆಲುಬಾಗಿ ನಿಂತಿದ್ವಿ. ನೀವು ಎಲ್ಲ ನಿಂತ್ರೆ ಹಾಸನ ಜಿಲ್ಲೆಯನ್ನು ಇಡೀ ರಾಜ್ಯದಲ್ಲೂ ಒಂದು ಒಳ್ಳೆ ಕೆಲಸ ಮಾಡೋಂಥ ನಿಟ್ಟಿನಲ್ಲಿ ನಾವು ಸಾಗ್ಬೋದು.
ಈ ಸಂದರ್ಭದಲ್ಲಿ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಅದ್ದೂರಿ ಕುಮಾರ್, ಕಾಂಗ್ರೆಸ್ ಹಿಂದುಳಿದ ವರ್ಗದ ಕಾರ್ಯದರ್ಶಿ ನರಸಿಂಹಸ್ವಾಮಿ, ರಾಜಗೆರೆ ನಿಂಗರಾಜು, ಸ್ವಾಮಿ ಮಲ್ಲಿಕಾರ್ಜುನ, ಬೇಲೂರು ಸಂಘದ ಅಧ್ಯಕ್ಷ ಇಬ್ಬೀಡು ಬಸವರಾಜು, ಉಪಾಧ್ಯಕ್ಷ ನೂರ್ ಅಹಮದ್, ಪ್ರಧಾನ ಕಾರ್ಯದರ್ಶಿ ಅಬ್ರಾರ್, ಕೆಡಿಪಿ ಸದಸ್ಯ ಚೇತನ್, ಮದ್ಯಪಾನ ಪ್ರಿಯರ ಸಂಘದ ಅಧ್ಯಕ್ಷ ತೋಟೇಶ್, ಸಾಮಾಜಿಕ ಹೋರಾಟಗಾರ ವೆಂಕಟೇಶ್, ಜೆಡಿಎಸ್ ಮುಖಂಡ ಸತೀಶ್, ಡಾಕ್ಟರ್ ನರಸೇಗೌಡ, ಯೂರೋಕಿಡ್ ಶಾಲೆ ಅಧ್ಯಕ್ಷ ರಂಗನಾಥ್, ಹಲ್ಮಿಡಿ ಪುರುಷೋತ್ತಮ್, ಸತ್ಯನಾರಾಯಣ, ಮೀನುಗಾರಿಕೆ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ತೌಫಿಕ್, ಎಚ್ ಡಿ ರಮೇಶ್, ಸುನಿಲ್, ಕಾರ್ತಿಕ್, ಚೇತನ್, ನೀಲಕಂಠ, ಅರುಣ್ ರಜಪೂತ್, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಅರೆಹಳ್ಳಿ ನಿಂಗರಾಜು, ಗ್ರಾನೈಟ್ ರಾಜಶೇಖರ್, ಕೆಡಿಪಿ ಸದಸ್ಯ ನಂದೀಶ್, ಹೋರಾಟಗಾರ ಶಶಿಧರ್ ಮೌರ್ಯ, ಹಿರಿಯ ಪತ್ರಕರ್ತ ಹಾಗೂ ಗೌರವಾಧ್ಯಕ್ಷರಾದ ಅನಂತರಾಜು ಅರಸ್ ಉಪಸ್ಥಿತರಿದ್ದರು.